ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಗ್ನಿಂ ಪ್ರಣತೋಸ್ಮಿ ದಿವಾಕರಂ. ಸೂರ್ಯಾರಿಷ್ಟೇ ತು ಸಂಪ್ರಾಪ್ತೆ ಸೂರ್ಯಪೂಜಾಂ ಚ ಕಾರಯೇತ್. ಸೂರ್ಯಧ್ಯಾನಂ ಪ್ರವಕ್ಷ್ಯಾಮಿ ಮಮ ಆತ್ಮಪೀಡೋಪಶಾಂತಯೇ. ಓಂ ಸೂರ್ಯಾಯ ನಮಃ. ಬನ್ನಿ ವೀಕ್ಷಕರೇ, ನಾವು ಇವತ್ತಿನ ದಿವಸ ರಥಸಪ್ತಮಿಯ ಬಗ್ಗೆ ತಿಳಿದುಕೊಳ್ಳೋಣ. ರಥಸಪ್ತಮಿ ಅಂದರೆ ಏನು ಅಥವಾ ರಥಸಪ್ತಮಿಯ ಬಗ್ಗೆ ಆಚರಣೆ ಯಾವ ರೀತಿ ಮಾಡಬೇಕು, ರಥಸಪ್ತಮಿ ಹಿನ್ನೆಲೆ ಏನು ಅಂತ ಈ ವಿಡಿಯೋ ಮುಖಾಂತರ ನಾವು ತಿಳ್ಕೊಳ್ಳೋಣ. ರಥಸಪ್ತಮಿ ರಥಸಪ್ತಮಿ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಂದು ರಥಸಪ್ತಮಿಯನ್ನು ಆಚರಣೆಯನ್ನು ಮಾಡ್ತಾರೆ. ಅಂದರೆ ಸೂರ್ಯನ ಚಲನೆಯ ಬದಲಾವಣೆ ರಥಸಪ್ತಮಿ ಅಂತ ನಾವು ಕರಿಬೋದು ಅಥವಾ ಹೇಳ್ಬೋದು. ರಥ ಹಿಂದೂ ಪ ಪಂಚಾಂಗದ ಅನುಸಾರ ಈ ವರ್ಷದ ರಥಸಪ್ತಮಿ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರು, ಅಂದರೆ ಭಾನುವಾರ, ರವಿವಾರ, ನಾಳೆ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರು ರವಿವಾರ ದಿವಸ ರಥಸಪ್ತಮಿ ಇರೋದರಿಂದ ಎಲ್ಲರೂ ಸಹಿತ ರಥಸಪ್ತಮಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು ಈ ವಿಡಿಯೋ ಮುಖಾಂತರ ನಾವು ತಿಳ್ಕೊಳ್ಳೋಣ. ಪುರಾಣಗಳ ಪ್ರಕಾರ ಸೂರ್ಯದೇವನ ಜನನದ ಬಗ್ಗೆ ಕೆಲವೊಂದು ಪುರಾಣಗಳಲ್ಲಿ ಉಲ್ಲೇಖ ಇದೆ. ಏನಂದರೆ, ಕಶ್ಯಪ ಮುನಿ ಮತ್ತು ಅದಿತಿ ಈ ದಂಪತಿಗಳಿಗೆ ಸೂರ್ಯದೇವನು ಜನಿಸಿದನು. ಜಗತ್ತಿಗೆ ಬೆಳಕನ್ನು ನೀಡಿರುವಂತಹ ಸೂರ್ಯನು ಮೊದಲನೇ ಬಾರಿಗೆ ಕಾಣಿಸಿಕೊಂಡಿರುವುದರಿಂದ ಇದಕ್ಕೆ ಸೂರ್ಯ ಜಯಂತಿ ಅಂತ ಈ ರಥಸಪ್ತಮಿಯನ್ನು ಸಹಿತ ಕರೀತಾರೆ. ನಾವು ಉತ್ತರಾಯನ ಆರಂಭದ ಪುಣ್ಯಕಾಲದ ನಂತರ ಸೂರ್ಯದೇವನು ತನ್ನ ಸಪ್ತ ಕುದುರೆಗಳ ರಥವನ್ನು ಉತ್ತರ ದಿಕ್ಕಿಗೆ ತಿರುಗಿಸಿ ಸಂಚರಿಸಲು ಆರಂಭಿಸುವ ದಿನವೇ ರಥಸಪ್ತಮಿ ದಿನ ಅಂತ ಆಚರಣೆಯನ್ನು ನಾವು ಮಾಡ್ತೀವಿ. ರಥಸಪ್ತಮಿ, ಸಪ್ತಮಿ ಅಂದರೆ ಸಪ್ತಮಿ ಅಂದರೆ ಏಳು, ಅಂದರೆ ಸೂರ್ಯದೇವನ ರಥದ ಏಳು ಕುದುರೆಗಳ ಸಂಕೇತ. ಸಪ್ತ ಅಂದರೆ ಏಳು, ಏಳು ಸಪ್ತ ಸ್ವರಗಳ ಸಂಕೇತ, ಸಪ್ತ ಋಷಿಗಳ ಸಂಕೇತ, ಸಪ್ತ ಛಂದಸ್ಸುಗಳ ಸಂಕೇತ, ಸಪ್ತ ಸ್ವರಗಳ ಸಂಕೇತವಾಗಿ ನಾವು ಈ ಸಪ್ತವನ್ನು ಅಂದರೆ ಏಳವನ್ನು ನೋಡ್ತೀವಿ. ಅದೇ ರೀತಿ ಸೂರ್ಯದೇವನ ರಥದ ಈ ಹನ್ನೆರಡು ಚಕ್ರಗಳು ಹನ್ನೆರಡು ರಾಶಿಗಳ ಸಂಕೇತ. ಅಂದರೆ ಪ್ರತಿ ತಿಂಗಳು ಸೂರ್ಯದೇವನು ಒಂದೊಂದು ರಾಶಿಗೆ ಪ್ರವೇಶವನ್ನು ಮಾಡ್ತಾ ಸಂಚರಿಸ್ತಾ ಇರ್ತಾನೆ. ಅದು ಹನ್ನೆರಡು ರಾಶಿಗಳ ಸಂಕೇತ ಅಂತ ನಾವು ಇಲ್ಲಿ ನೋಡ್ಬೋದು. ನಾವು ರಥಸಪ್ತಮಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು, ರಥಸಪ್ತಮಿಯನ್ನು ನಾವು ಆಚರಣೆ ಮಾಡುವಂಥ ವಿಧಾನಗಳನ್ನ ಈ ನೋಡೋಣ. ರಥಸಪ್ತಮಿ ದಿವಸ ಬೆಳಗ್ಗೆ ನಾವು ನಿಮ್ಮ ಸಮೀಪದಲ್ಲಿ ಊರಲ್ಲಿರುವಂತಹ ನದಿಗಳಾಗಲಿ ಸ್ನಾನವನ್ನು ಮಾಡಿ ಎಕ್ಕೆ ಎಲೆಯನ್ನು ತಗೊಂಡು ಮೈಗೆ ಮೇಲೆ ಇಟ್ಕೊಂಡು ಎಕ್ಕೆ ಎಲೆದ ಸ್ನಾನವನ್ನು ಮಾಡ್ಬೋದು. ಅದೇ ರೀತಿ ಸ್ನಾನದ ನಂತರ ನೀವು ಸೂರ್ಯಗೆ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡಬೇಕು. ತಾಮ್ರದ ತೆಂಬಿಗೆಯಲ್ಲಿ ಅರಿಶಿಣ, ಕೆಂಪು ಹೂವು, ಗಂಧಗಳನ್ನ ಹಾಕಿ ಓಂ ಸೂರ್ಯಾಯ ನಮಃ ಅಂತ ಹೇಳಿ ತಾಮ್ರದ ತೆಂಬಿಗೆಯ ನೀರನ್ನು ತಗೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡೋದು. ಅದೇ ರೀತಿ ನೀವು ಸೂರ್ಯನ ಜಪವಾಗಲಿ, ಮಾಡಿ, ಆನಂತರ ಪೂಜೆಯನ್ನು ಮಾಡಿ. ನೀವು ಸಾಧ್ಯವಾಯಿತಪ್ಪ ಅಂದರೆ ನಿಮ್ಮ ಸಮೀಪದಲ್ಲಿರುವಂತಹ ನವಗ್ರಹ ದೇವಸ್ಥಾನ ಆಗ್ಬೋದು, ಸೂರ್ಯ ದೇವಸ್ಥಾನ ಆಗ್ಬೋದು, ಆ ದೇವಸ್ಥಾನದ ದರ್ಶನವನ್ನು ಮಾಡಿ, ನಮಸ್ಕಾರವನ್ನು ಮಾಡಿ. ನಿಮ್ಮ ಜನ್ಮಕುಂಡಲಿ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ನಿಮ್ಮ ಜನ್ಮಕುಂಡಲಿಯಲ್ಲಿ ರವಿಗ್ರಹ ಅಥವಾ ಸೂರ್ಯಗ್ರಹದ ಸಂಬಂಧಿಸಿದ ಯಾವುದೇ ರೀತಿ ಸೂರ್ಯ ಅಸ್ತಂಗತನಾಗಿದ್ದರೆ, ಸೂರ್ಯ ಪಾಪಗ್ರಹಗಳ ಯುತಿಯಾಗಿದ್ದರೆ, ಸೂರ್ಯಗ್ರಹ ಅಶುಭ ಫಲವನ್ನು ಕೊಡ್ತಾ ಇದ್ದರೆ, ನೀವು ಈ ರಥಸಪ್ತಮಿಯ ವಿಶೇಷ ದಿನವನ್ನು ಆಚರಣೆಯನ್ನು ಮಾಡಿ ಆ ಸೂರ್ಯದೇವನಿಂದ ಶುಭ ಫಲವನ್ನು ಪಡ್ಕೊಳ್ಬೋದು. ಸೂರ್ಯ ನಮಸ್ಕಾರವನ್ನು ಮಾಡೋದಾಗಲಿ ಅಥವಾ ನವಗ್ರಹ ದೇವಸ್ಥಾನದಲ್ಲಿ ಅಥವಾ ಸೂರ್ಯ ದೇವಸ್ಥಾನದಲ್ಲಿ ಗೋಧಿಯನ್ನು ಮತ್ತು ಕೆಂಪು ಬಟ್ಟೆಯನ್ನು, ಕೆಂಪು ವಸ್ತ್ರವನ್ನು ಎಲೆ ಅಡಿಕೆ ಸಹಿತ ದಕ್ಷಿಣೆ ಸಹಿತವಾಗಿ ನಾವು ಅರ್ಪಣೆ ಮಾಡೋದಾಗಲಿ ಅಥವಾ ಗೋಧಿಯ ಪದಾರ್ಥವನ್ನು ಗೋಮಾತೆಗೆ ಅಂದರೆ ಆಕಳಿಗೆ ತಿನ್ನಿಸುವುದಾಗಲಿ ನಾವು ಮಾಡೋದರಿಂದ ಬಹಳಷ್ಟು ಶುಭ ಫಲವನ್ನು ಪಡ್ಕೊಳ್ಬೋದು. ಅದೇ ರೀತಿ ಓಂ ಸೂರ್ಯಾಯ ನಮಃ ಈ ಮಂತ್ರವನ್ನು ಜಪವನ್ನು ಮಾಡಿ ನಮ್ಮ ಜ ಯಾವುದೇ ರೀತಿ ಅಶುಭ ಫಲವನ್ನು ಇದ್ದರೆ ಆ ಶುಭ ಫಲವನ್ನಾಗಿ ನಾವು ಪಡ್ಕೊಳ್ಬೋದು. ಅದಕ್ಕಾಗಿ ಎಲ್ಲರೂ ಸಹಿತ ಈ ರಥಸಪ್ತಮಿಯನ್ನು ಆಚರಣೆಯನ್ನು ಮಾಡಿ ಈ ರಥಸಪ್ತಮಿಯ ಶುಭ ಫಲವನ್ನು ಪಡ್ಕೊ ಪಡ್ಕೊಳ್ಳಿ ಅಂತ ಈ ವಿಡಿಯೋ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ. ಈ ನಿಮಗೆ ವಿಡಿಯೋ ವಿಷಯಗಳು ಇಷ್ಟವಾದರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೆ ಮತ್ತೊಮ್ಮೆ ಧನ್ಯವಾದ. ಎಲ್ಲರಿಗೆ ನಮಸ್ಕಾರ. ಶುಭಮಸ್ತು.